Hi friends, welcome to my channel Shantha Kannada official ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ಹಾಗಾದರೆ ಇವತ್ತಿನ ನನ್ನ ಬೆಳಗಿನ ದಿನಚರಿ ಹೇಗಿತ್ತು ಅಂದರೆ, ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು ಸ್ವಲ್ಪ ಮನೆ ಕ್ಲೀನೆಲ್ಲ ಮಾಡ್ಕೊತಾ ಇದ್ದೆ. ಹಾಗೆ ಹಬ್ಬಕ್ಕೆ ಸೀರೆ ಎಲ್ಲ ತೊಗೊಂಬಂದಿದ್ದೆ. ಯಾವ್ಯಾವ ರೀತಿ ಸೀರೆ, ಎಷ್ಟು ರೇಂಜು ಮತ್ತು ಎಷ್ಟು ರೂಪಾಯಿಗೆ ನಾನು ತೊಗೊಂಬಂದೆ ಅಂದ್ಬಿಟ್ಟು ನಿಮಗೆ ಡೀಟೇಲ್ಸಾಗೆ ತಿಳಿಸ್ತೀನಿ. ಹಾಗೆ ನಾನು ಎಲ್ಲ ಮಾಡಿ ಇನ್ನೇನು ನಾನು ತೋರ್ಸೋಣ ಅನ್ನೋಷ್ಟರಲ್ಲಿ ನನ್ನ ಮಗ ಈ ರೀತಿಯ ಒಂದು ತರಲೆ ಕೆಲಸ ಮಾಡ್ತಾಯಿದ್ದ. ಎಲ್ಲೋದ ಅಂತ ಹುಡುಕ್ತಾ ಇದ್ದೆ. ಸೊ ಈಚೆಗಡೆ ನಿಂತ್ಕೊಂಡು ಕಸ ಗುಡಿಸ್ತಾವನೆ, ನಾನು ನೋಡಲೇ ಇಲ್ಲ. ಆಮೇಲೆ ಈಚೆಗಡೆ ಬಂದು ನೋಡ್ರೆ ಈ ರೀತಿ ಕಸ ಗುಡಿಸ್ತಾ ಇದ್ದ. ಆಮೇಲೆ ಅವನಿಗೊಂದು ಬಿಟ್ಟು ಒಳಗೆ ಕರ್ಕೊಂಡು ಹೋಗೋ ಅಷ್ಟರಲ್ಲಿ ಅಷ್ಟು ಕೆಲಸ ಆಯಿತು. ಇನ್ನು ನಾಳೆ ಎಲ್ಲ ಗುರುವಾರ, ನಾಳೆ ನಾನು ಬಟ್ಟೆ ಒಕ್ಕೊಂಡು ಕುತ್ಕೊಂಡ್ರೆ ಕೆಲಸ ಆಗಲ್ಲ ಅಂದ್ಬಿಟ್ಟು ಇವತ್ತೇ ಬಟ್ಟೆ ಎಲ್ಲ ಒಗೆದೆ. ಒಗ್ದಾದ್ಮೇಲೆ ಸ್ವಲ್ಪ ಮ್ಯಾಟೆಲ್ಲ ಇದ್ದು, ತಿರ್ಗಾ ಮೊನ್ನೆ ಎಲ್ಲ ಕ್ಲೀನ್ ಮಾಡಿದೆವು, ತಿರ್ಗಾ ಮ್ಯಾಟೆಲ್ಲ ಇತ್ತು, ಮ್ಯಾಟೆಲ್ಲ ತೊಳೆದು ಹಾಕ್ಬಿಟ್ಟು ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸಿ ನೆಲ ಎಲ್ಲ ಸೀಟಿದ್ದಾಯಿತು. ಇನ್ನೂ ನಮ್ಮ ಮನೆ ಬಂದು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ನಮ್ಮದೇ ಜಮೀನು, ನಮ್ಮ ಜಮೀನಲ್ಲೇ ಸಹ ಮುಂದೆ ರೋಡ್ ಹೋಗಿದೆ. ಆ ಕಡೆನೂ ಅಡಿಕೆ ತೋಟ ಕಾಣಿಸ್ತಿದೆ, ಮುಂದೆನೂ ಅಡಿಕೆ ತೋಟ, ಮತ್ತು ಸೈಡಲ್ಲೂ ಸಹ ಸ್ವಲ್ಪ ಸೀಮೆ ಹುಲ್ಲು, ಮಾವಿನ ಗಿಡ ಈ ರೀತಿ ಹಾಕೊಂಡಿದ್ದೀವಿ. ಪಕ್ಕದ ದನಿನ ಮನೆ, ಸೊ ಇದು ನಮ್ಮ ಮನೆ ಕಾಣಿಸ್ತಾ ಇದೆ. ಸೊ ನಿಮಗೆ ವಿಡಿಯೋದಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಹಾಗೆ ನಾನು ಸ್ವಲ್ಪ ಪೈಂಟು ಮಿಕ್ಕೊಂಡಿತ್ತು, ಈ ಹೊಸ್ಲೆಲ್ಲ ತುಂಬ ಒಂಥರ ಆಗ್ಬಿಟ್ಟಿತ್ತು. ಅದಕ್ಕೋಸ್ಕರ ಏನು ಮಾಡಿದೆ, ಪೈಂಟ್ ಮಿಕ್ಕಿತ್ತಲ್ಲ, ಅದಕ್ಕೆ ಹೊಸ್ಲಿಗೆ ಮತ್ತು ನಮ್ಮ ತುಳಸಿ ಗಿಡದ ಪಾಟ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ ಪೈಂಟು ಅಂದ್ಬಿಟ್ಟು ಹಾಗೆ ನಮ್ಮ ಪಾಟಿಗೆಲ್ಲ ಪೈಂಟ್ನ ಮಾಡಿದ್ದೆ. ಚೆನ್ನಾಗಾಗಿತ್ತು. ಯಾಕಂದರೆ ಈ ಮಾಮೂಲಿ ಬಣ್ಣಕ್ಕಿಂತ ಪೈಂಟು ಮಾಡಿಕೊಂಡ್ರೆ ತುಂಬ ಒಂದು ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಏನೇ ಒಂದು ಗಲೀಜಾಗಿದ್ದ ತಕ್ಷಣ ತೊಳೆದಿದ್ದ ತಕ್ಷಣ ನೀಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಆಯಿಲ್ ಪೇಂಟ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದೆ. ಹಾಗೆ ಇನ್ನು ಹೊಲಕ್ಕೆ ಗೊಬ್ಬರ ಎಲ್ಲ ಆಲ್ರೆಡಿ ತೊಗೊಂಬಂದು ಸ್ಟಾಕ್ ಮಾಡ್ಕೊಂಡಿದ್ದು. ಇನ್ನು ಮತ್ತೆ ಆಮೇಲೆ ಗೊಬ್ಬರ ಸಿಗಲ್ಲ ಅಂದ್ಬಿಟ್ಟು ಮುಂಚೆನೇ ಎಲ್ಲ ತೊಗೊಂಬಂದು ಇಟ್ಟಿದ್ದೀವಿ. ಯಾರೋ ಒಂದು ಹಳಸಿನ ಸಹ ಕೊಟ್ಟಿದ್ರು, ಹಂಗೆ ಮಡಗಿದ್ದೆ. ಸೊ ಹಬ್ಬಕ್ಕೆ ಏನಾದರೂ ಹಣ್ಣಾದರೆ ದೇವ್ರಿಗೆ ಇಡೋಣ ಅಂತ ಹೇಳ್ಬಿಟ್ಟು ಇನ್ನೂ ನೆಲ ಎಲ್ಲ ಸೀಟಿದಾಯಿತು. ಇನ್ನು ನಮ್ಮ ಪಾಪುನ ಮಲಗಿಸ್ಬಿಟ್ಟು ನಾನು ಇವತ್ತೇ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ಮನೆಯದು ಸಣ್ಣ ಪುಟ್ಟ ಅಡುಗೆಗಳು ಏನಾದರೂ ಇದ್ದರೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಇನ್ನು ನಮ್ಮ ಪಾಪ ಏನು ಮಾಡ್ತಾವನೆ ಅಂತ ಹೇಳ್ಬಿಟ್ಟು ಈಚೆಗಡೆ ಆಲ್ರೆಡಿ ಕಸ ಎಲ್ಲ ಗುಡಿಸಿದ್ದಾಯಿತು ಅವನದು, ಇನ್ನು ಒಳಗಡೆ ಏನು ಮಾಡ್ತಾವನೆ ಅಂತ ನೋಡ್ತಿದ್ದೆ. ಅಷ್ಟರಲ್ಲಿ ಹಿಂದೆನೇ ನಾನು ಹಿಂದೆನೇ ಬಂದ. ಇನ್ನು ಎಲ್ಲ ಕೆಲಸ ಮುಗ್ದಿತ್ತು. ಇನ್ನು ಅಡುಗೆ ಮತ್ತೆ ಪ್ರಿಪೇರ್ ಮಾಡಬೇಕು. ಬೆಳಗ್ಗೆ ಟಿಫನ್ ಮಾಡಿದೆ ಚಿತ್ರಾನ್ನ, ಮಧ್ಯಾಹ್ನಕ್ಕೆ ಏನಾದರೂ ಅಡುಗೆ ಮಾಡಬೇಕು ಅಂದ್ಕೊತಿದ್ದೆ. ಅಷ್ಟರಲ್ಲಿ ನಮ್ಮ ಪಾಪ ಈಚೆಗಡೆ ಕಸ ಗುಡಿಸಿದೆಲ್ಲ ಒಳಗಡೆಗೂ ಬಂದು ಕಸ ಗುಡಿಸ್ತೀನಿ ಅಂತ ಹೇಳ್ತಾವನೆ ಪರ್ಕೆ ಹಿಡ್ಕೊಂಡು. ನನಗಂತೂ ಸಾಕಾಗೋಗುತ್ತೆ ಇವ್ನು ನೋಡಿಕೊಂಡು ಕೆಲಸ ಮಾಡೋದ್ರಲ್ಲಿ ಫುಲ್ ಸುಸ್ತಾಗೋಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಒಂದು ಟೆನ್ಷನು, ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದು ಅಂದರೆ ಒಂದು ಸ್ವಲ್ಪ ಕಷ್ಟನೇ ಅಂತಲೇ ಹೇಳ್ಬೋದು. ಇನ್ನು ನಾನು ಜೋಲಿ ಕಟ್ಟಿದ್ದೀನಿ, ಅಂದರೆ ಸೀರೆಯಲ್ಲಿ ಜೋಲಿ, ಯಾಕಂದರೆ ಜೋಲಿ ಒಳಗೆ ಒಂದು ಸೊಳ್ಳೆನೂ ಕಚ್ಚಲ್ಲ ಮೇಯ್ನು, ಮತ್ತು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅಂದ್ಬಿಟ್ಟು ಜೋಲಿ ಸೀರೆಯಲ್ಲಿ ಜೋಲಿ ಕಟ್ಕೊಂಡಿದ್ದೀನಿ. ಇನ್ನು ಇವನಿಗೆ ಸ್ನಾನ ಮಾಡಿಸಿ ಮಲಗಿಸೋದ್ರಲ್ಲಿ ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ್ದೆ. ಅಡುಗೆ ಮನೆಗೆ ಮತ್ತೆ ಬೆಳಗ್ಗೆ ಟಿಫನ್ ಮಾಡಿದ್ದು, ಹಾಗೆ ಏನಾದರೂ ಅಡುಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಇನ್ನು ನಮ್ಮ ತೋಟದಲ್ಲೇ ಸೊ ಹಸೆಕಾಯಿ ಬಿಟ್ಟಿದ್ದು, ಹಸಿಕಾಯಿನೆಲ್ಲ ತೊಗೊಂಬಂದ್ಬಿಟ್ಟು ಎಲ್ಲ ಸುಳಿದಿಟ್ಟಿದ್ದೀನಿ. ಇನ್ನು ನೈಟು ನಾನು ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಏನು ಮಾಡೋದು. ಸೊ ಈ ನಮ್ಮ ಮಗನ ಕಟ್ಕೊಂಡು ಅಂದ್ಕೊಂಡು ಮನಸ್ಸಲ್ಲಿ ಇನ್ನು ನನ್ನ ಮಗಳು ಅಷ್ಟರಲ್ಲಿ ಸ್ಕೂಲ್ ಮುಗಿಸ್ಕೊಂಬರ್ತಾಳೆ, ಅಷ್ಟರಲ್ಲಿ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಎಲ್ಲ ಕೆಲಸ ಮುಗಿಸ್ದೆ. ಇನ್ನು ಆಲ್ಮೋಸ್ಟ್ ಹಬ್ಬಕ್ಕೆ ಮನೆ ಕ್ಲೀನು ಸಿಂಪಲಾಗಿ ಮಾಡಿಕೊಂಡೆ. ಏಕೆಂದರೆ ಸೊ ನಾವು ಮೊನ್ನೆ ಯುಗಾದಿಯಲ್ಲೆಲ್ಲ ತೊಳೆದಿದ್ದೆ, ಅಷ್ಟೇನು ಗಲೀಜೇನು ಆಗಿರಲಿಲ್ಲ, ಸ್ವಲ್ಪ ಮಟ್ಟಿಗೆ ಕ್ಲೀನೆಲ್ಲ ಮಾಡ್ಕೊಂಡಿದ್ದಾಗಿತ್ತು. ಇನ್ನು ನಮ್ಮ ಪಾಪು ಅಂತೂ ಅಲ್ಲೂ ಆಲ್ರೆಡಿ ಮಣೆ ಹಾಕೊಂಡು ಮ್ಯಾಲೆ ಕತ್ತುತ್ತಾ ಇದ್ದ. ಎಷ್ಟು ತೀಟೆ ಮಾಡ್ತಾನೆ ಅಂದರೆ ಸಖತ್ತು ತೀಟೆ ಅಂದರೆ ತೀಟೆ. ನೀವು ನೋಡ್ಬೋದು ಅಲ್ಲಿ ಆಲೆ ಫ್ರಿಡ್ಜಿಲಿ ಕೈ ಇಕ್ತಾ ಇದ್ದಾನೆ, ಏನಾದರೂ ಕೊಡು ಏನಾದರೂ ಕೊಡು ಅಂದ್ಬಿಟ್ಟು. ನಾನೊಂದು ಬಿಟ್ಟು ಮತ್ತೆ ಕರ್ಕೊಂಡು ಈಚೆಗಡೆ ಬಂದೆ. ಇನ್ನು ನಾನು ಸ್ವಲ್ಪ ಕೆಲಸ ಎಲ್ಲ ಉಳ್ಕೊಂಡಿತ್ತು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಇವ್ನು ಮಲಗಿಸಿದ್ರೆ ಎಲ್ಲ ಕೆಲಸನೂ ಆಗುತ್ತೆ ಅಂದ್ಬಿಟ್ಟು ಫಸ್ಟ್ ಇವ್ನಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಇದು ಯೋಚನೆ ಮಾಡಿಕೊಂಡೆ. ಅಷ್ಟರಲ್ಲಿ ಇನ್ನೂ ನಮ್ಮ ದೇವ್ರ ಮನೆಯೆಲ್ಲ ಫುಲ್ಲು ಆಲ್ರೆಡಿ ನಿನ್ನೆ ಏನು ಪೂಜೆ ಮಾಡಿರಲಿಲ್ಲ, ಎಲ್ಲ ಹೂವು ಎಲ್ಲ ಒಣಗಿತ್ತು. ಇನ್ನು ಆದಷ್ಟು ಬೇಗ ಎಲ್ಲ ಕ್ಲೀನ್ ಮಾಡಬೇಕು ಇವತ್ತೇ ನೆನೆ ಅಂತ ಹೇಳ್ಬಿಟ್ಟು ಕಾಯೆಲ್ಲ ರೆಡಿ ಮಾಡಿಕೊಂಡೆ. ಸೊ ಹೂವು ಎಲ್ಲ ತೊಗೊಂಬಂದಿದ್ರು, ಎಲ್ಲ ಏರಿಸ್ಬೇಕಾಗಿತ್ತು, ಯಾಕಂದರೆ ಹಾರ ತೊಗೊಂಬಂದಿರಲಿಲ್ಲ. ಹಾರ ಬೇಡ, ಹೂವು ತೊಗೊಂಬಂದಿದ್ದೀನಿ. ಸೊ ಒಂದು 2.5 kg ಹೂವು ತೊಗೊಂಬಂದಿದ್ರು, ಅದರಲ್ಲೇ ಹಾರ ಎಲ್ಲ ಮಾಡಿಬಿಟ್ಟು ಇನ್ನು ರೆಡಿ ಮಾಡು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಬೇಗ ಬೇಗ ಸ್ನಾನ ಎಲ್ಲ ಮಾಡಿಕೊಂಡು ಪಾಪಗೂ ಸಹ ಸ್ನಾನ ಮಾಡಿಸ್ಬಿಟ್ಟು ಬೇಗ ಮಲಗಿಸ್ಬಿಡೋಣ. ಸೊ ಹಾರ ಎಲ್ಲ ಮಾಡ್ಕೊಬೇಕು, ಹಾಗೆ ಸೊ ಹೂವು ಸ್ವಲ್ಪ ಕಟ್ಕೊಬೇಕಾಗಿತ್ತು. ಮತ್ತು ನಾನು ಸೀರೆ ಡ್ರಾಪಿಂಗ್ ಅಂದರೆ ಎಲ್ಲ ರೆಡಿ ಮಾಡ್ಕೊಬೇಕಾಯ್ತು ಮುಂಚೆನೇ, ಯಾಕಂದರೆ ನಾವು ಮಹಾಲಕ್ಷ್ಮಿನ ಬೇಗನ ಕುಂಡಿಸ್ಬೇಕೆಲ್ಲ, ಅದಕ್ಕೋಸ್ಕರ ನಾನು ಒಬ್ಬಳೇ ಮಾಡ್ಕೊಳೋದ್ರಿಂದ ಸೊ ಪಾಪು ಬೇರೆ ಮಲಗಿರಬೇಕು, ಅವನ ಜೊತೇಲಿ ಇಟ್ಕೊಂಡು ನಾನು ಎಲ್ಲ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಮುಂಚೆನೇ ಪ್ರಿಪೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಒಂದೊಂದೇ ಕೆಲಸನ ಪ್ರಿಪೇರ್ ಮಾಡ್ತಿದ್ದೆ. ಹಾಗೆ ನಿಮಗೆ ಮೊನ್ನೆ ನಾನು ಕಲ್ಲೂರಿಗೆ ಶಾಪಿಂಗ್ಗೆ ಅಂತ ಹೋಗಿದ್ದೆ ಸ್ಯಾರಿ ತೊಗೊಂಬರೋಕ್ಕೆ. ಎಷ್ಟು ರೂಪಾಯಿಗೆ ಏನೇನು ತೊಗೊಂಬಂದೆ ಅನ್ನೋದನ್ನ ಸೊ ನಿಮಗೆ ಹೇಳಿರಲಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಸೊ ಕೆಲವ್ರು ಜನ ಕೇಳ್ತಾಯಿದ್ರು ಎಷ್ಟು ಥರ ತಂದರೆ ಯಾವ ರೇಂಜಿಗೆ ತೊಗೊಂಬಂದ್ರ, ಸೊ ನಾವು ಹೋಗ್ಬೋದಾ ತರ್ಬೋದಾ, ಒಳ್ಳೆ ಸ್ಯಾರಿ ಇದಾವ ಅಂತ. ಆಲ್ಮೋಸ್ಟ್ ಎಲ್ಲರೂ ಹೋಗ್ಬೋದು, ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆಲ್ಲ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಅಂಗಡೀಲಿ ಹೋದರೆ ತುಂಬ ದುಬಾರಿ ಇರುತ್ತೆ. ಸೊ ನೀವು ಕಲ್ಲೂರ್ಗೆ ಹೋದರೆ ಸೊ 2000 ರೂಪಾಯಿಗೆ 2 ಸೀರೆ ಈ ರೀತಿ ಎಲ್ಲ ತೊಗೊಂಬರ್ಬೋದು ಅಂತಲೇ ಹೇಳ್ಬೋದು. ಈಗ ನಾನು ತೋರಿಸ್ತಾ ಇರುವಂಥ ಸೀರೆ ಬಂದ್ಬಿಟ್ಟು ರೆಡ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಬಂದಿದೆ, ತುಂಬ ಚೆನ್ನಾಗಿದೆ. ಇದನ್ನು ನಾನು ಮಹಾಲಕ್ಷ್ಮಿಗೆ ಉಡ್ಸೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದೆ. ಯಾಕಂದರೆ ಆಲ್ಮೋಸ್ಟು ಮಹಾಲಕ್ಷ್ಮಿಗೆ ಗ್ರೀನ್ ಕಲರ್ ಸ್ಯಾರಿನೇ ತುಂಬ ಇಷ್ಟಪಟ್ಟು ಉಡಿಸ್ತಾರೆ, ಅದಕ್ಕೋಸ್ಕರ ಎಲ್ಲರೂ ಹೇಳ್ತಾಯಿದ್ರು ಗ್ರೀನ್ ತೊಗೊಂಬನ್ನಿ ಅಂತ. ನಾನು ಈ ಕೆಲವೊಂದು ವಿಡಿಯೋದಲ್ಲಿ ನೋಡಿ ಅದಕ್ಕೋಸ್ಕರ ಗ್ರೀನ್ ತೊಗೊಂಬಂದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ, 930 ಅಂತ ಹಾಕಿದ್ದಾರೆ.
ಯಾವುದೇ ರೀತಿಯ ಬಾರ್ಗೇನ್ ಇಲ್ಲ, ಫಿಕ್ಸೆಡ್ ರೇಟು. ತುಂಬ ಚೆನ್ನಾಗಿತ್ತು. ಈ ರೀತಿಯ ವರ್ಕ್ ಬಂದಿತ್ತು. ಸೀರೆ ಎಲ್ಲ ಫುಲ್ಲು ಒಂಥರ ಡಾಟ್ ಡಾಟ್ ಥರ ಗೆರೆ ಲೈನ್ಸ್ ಬಂದಿದೆ. ಈ ರೀತಿಯ ಒಂದು ನನ್ನ ಹತ್ರ ಕಲೆಕ್ಷನ್ ಇರಲಿಲ್ಲ, ಅದಕ್ಕೋಸ್ಕರ ಇದೊಂಥರ ಇರಲಿ ಅಂತ ಹೇಳ್ಬಿಟ್ಟು ಡಿಸೈನು ಮತ್ತು ಕಲ್ಲರು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಮಹಾಲಕ್ಷ್ಮಿಗೆ ಆಲ್ಮೋಸ್ಟ್ ಗ್ರೀನೇ ಅಲ್ವಾ, ಗ್ರೀನು ಮತ್ತು ರೆಡ್ ಕಾಂಬಿನೇಷನಲ್ಲಿ ಬಂದಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಉಡ್ಸಿದ್ರು ಚೆನ್ನಾಗಿ ಕಾಣಿಸ್ತೈತೆ ಅಂತ ಹೇಳ್ಬಿಟ್ಟು ಈ ರೀತಿಯ ಒಂದು ಸ್ಯಾರಿ ತೊಗೊಂಬಂದೆ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಫೋಲ್ಡಿಂಗ್ ಮಾಡಿದ್ದಾರೆ. ಇನ್ನು ನಾನು ಇದನ್ನೆಲ್ಲ ನೀಟಾಗಿ ಇದು ಬಟ್ಟೆ ಕ್ಲಿಪ್ಪೆಲ್ಲ ಹಾಕ್ಕೊಂಡು ನೀಟಾಗಿ ನೆರಿಗೆ ಮತ್ತು ಸೆರಗು ಎಲ್ಲ ನೀಟಾಗಿ ಮಾಡಿಕೊಂಡು ಐರನ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಬೇಕು ಮಹಾಲಕ್ಷ್ಮಿ ಗುಡ್ಸೋಕ್ಕೆ. ಹಾಗೆ ಬನ್ನಿ ಮತ್ತೊಂದು ಸ್ಯಾರಿ ತೊಗೊಂಬಂದೆ ಮನೆ ಹತ್ರ, ಸೊ ಡೈಲಿ ವೇರ್ಗೆ ಅಂತ ಹೇಳ್ಬಿಟ್ಟು. ಇದ್ರ ಕಲೆಕ್ಷನ್ ನೀವು ಆಲ್ಮೋಸ್ಟ್ ನೋಡಿರ್ಬೋದು, ಆಲ್ಮೋಸ್ಟ್ ಆಲ್ರೆಡಿ ಬಂದಿದ್ದಾವೆ ಎಲ್ಲ ರೀತಿಯ ಈ ಥರ ಕಲೆಕ್ಷನು. ಸೊ ನನ್ನ ಹತ್ರನೂ ಇತ್ತು, ಅದರಲ್ಲೂ ಸೊ ಬ್ಲ್ಯಾಕ್ ಮತ್ತು ಈ ಥರ ಸಿಮೆಂಟ್ ಕಲರಲ್ಲಿ ಒಂದು ಇರಲಿಲ್ಲ, ಅದಕ್ಕೋಸ್ಕರ ಇದೊಂದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದಕ್ಕೆ ಬಂದು ಈ ಥರ ಬ್ಲೌಸ್ ಬಂದಿದೆ, ನೀವು ನೋಡ್ಬೋದು. ಒಂಥರ ಹೂವು ಹೂವು ಡಿಸೈನ್ಸ್ ಬ್ಲೌಸ್ ಮತ್ತು ತುಂಬ ಚೆನ್ನಾಗಿತ್ತು. ಒಂಥರ ವೆಲ್ಮೆಟ್ ಬ್ಲೌಸ್ ಅಂತಾರೆ ಆ ಥರ ಇತ್ತು. ಇದ್ರ ಪ್ರೈಸ್ ಬಂದ್ಬಿಟ್ಟು ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದರ ಬೆಲೆ ಬಂದು ಸೊ ಕಾಣಿಸ್ತಾ ಇದೆ ಅಂದ್ಕೊತೀನಿ ನಿಮಗೆ, ನಾನಲ್ಲಿ ತೋರಿಸ್ತಾ ಇದ್ದೀನಿ. ನಾನು ವಿಡಿಯೋ ಮಾಡುವಾಗೂ ಸಹ ನನ್ನ ಮಗ ಬಂದು ಹಿಂದೆಗಡೆಯಿಂದ ನಿಂತ್ಕೊಂಡು ತುಂಬ ತೀಟೆ ಮಾಡ್ತಾ ಇದ್ದ. ಸೊ ಹೊಡೆದ್ರೆ ಅಳ್ತಾನೆ ಅಂದ್ಬಿಟ್ಟು ಹಾಗೆ ಕಂಟ್ರೋಲ್ ಮಾಡಿಕೊಂಡು. ಸೊ ಇದ್ರ ಬೆಲೆ ಬಂದು 530 ರೂಪಾಯಿ ಹಾಕಿದ್ದಾರೆ. ಇದು ಚೆನ್ನಾಗಿದ್ದರೆ ನಿಮಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಸೊ ಯಾರೆಲ್ಲ ಸೀರೆಗಳು ನಿಮಗೆ ಇಷ್ಟ ಆದರೆ ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಗೆ ಈ ರೀತಿಯ ಒಂದು ಸೀರೆ ಕಲೆಕ್ಷನ್ ಬೇಕಾದರೆ ಸೊ ನನಗೆ ನಾನು ಒಂದು ಕಮೆಂಟ್ಸ್ ಮೂಲಕ ನೀವು ತಿಳಿಸಿದ್ರೆ ಸೊ ನಾನು ಆಲ್ಮೋಸ್ಟು ನನ್ನ ಕಡೆಯಿಂದ ನಿಮಗೆ ಈ ರೀತಿಯ ಸೀರೆಗಳನ್ನ ತಲುಪಿಸ್ತೀನಿ ಅಂತಲೇ ಹೇಳ್ಬೋದು. ಸೊ ನಾವು ಸಹ ಹೋಲ್ಸೇಲ್ ರೀತೀಲಿ ನಿಮಗೆ ಸ್ಯಾರಿಗಳ್ನ ಸೊ ನಿಮಗೆ ಕೊಡ್ತೀವಿ ಅಂತಲೇ ಹೇಳ್ಬೋದು. ಸೊ ನೀವು ತೊಗೊಳ್ಳೋ ಒಂದು ಇಷ್ಟ ಇದ್ದರೆ ಕಮೆಂಟ್ಸ್ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಮತ್ತೊಂದು ಸ್ಯಾರಿ ಕಲೆಕ್ಷನು, ಇದು ಕಾಟನ್ ಸ್ಯಾರಿ, ನೀವು ನೋಡ್ಬೋದು. ಅದು ಸಹ ಎಷ್ಟು ಬೆಲೆ ಅಂತ ಸೊ ಇದು ನೋಡಲಿಲ್ಲ, ಒಳಗಡೆ ಸಿಗಾಕೊಂಡಿತ್ತು ಅಂದ್ಕೊತೀನಿ. ಇದು ಆಲ್ಮೋಸ್ಟ್ 500 ರೂಪಾಯಿ ಇರ್ಬೋದು ಅಂದ್ಕೊಂಡಿದ್ದೀನಿ. ಈ ರೀತಿಯ ಕಾಟನ್ ಸೀರೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಕಾಟನ್ ಸೀರೆ, ಎಷ್ಟು ಸ್ಮೂತಾಗಿದೆ ಗೊತ್ತಾ, ಇದಂತೂ ತುಂಬ ಚೆನ್ನಾಗಿತ್ತು. ಸೊ ಇದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಡು ಹಾಗೆ ಫೈನಲಾಗೆ ನೀವು ನೋಡ್ಬೋದು ಈ ಕಡೆ ಒಂದು ಸ್ಯಾರಿ ಇಟ್ಟಿದ್ದೀನಿ. ಹಾಗೆ ಬ್ಲೌಸ್ ಪೀಸ್ ಎಲ್ಲ ತೊಗೊಂಬಂದಿದ್ದೆ. ಮಹಾಲಕ್ಷ್ಮಿಗೆ ಹಬ್ಬ ಮಾಡ್ತೀವಲ್ಲ, ಹಾಗೆ ಒಂದು ಏನಪ್ಪ ಅಂದರೆ ಮಡ್ಲಕ್ಕಿಗೆ ಒಂದು ಇಡಬೇಕು, ಮತ್ತು ಮನೆಗೆ ಬಂದಂಥ ಒಂದು 3-4 ಜನ ಮುತ್ತೈದೆಯರಿಗೆ ನಾನು ಸೊ ಜಾಕೆಟ್ ಪೀಸ್ ಕೊಡೋಣ ಅಂತ ಹೇಳ್ಬಿಟ್ಟು ಈ ಒಂದು ವರ್ಷ ಇಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಇದ್ರ ಪ್ರೈಸ್ ಬಂದು 540 ರೂಪಾಯಿ ಈ ಸ್ಯಾರಿ ಪ್ರೈಸ್ ಬಂದು ಫ್ರೆಂಡ್ಸ್. ನೋಡಿ ಇದರ ಸ್ಯಾರಿ ಪ್ರೈಸು 540 ರೂಪಾಯಿ. ಹಾಗೆ ನನ್ನ ಮಗ ಈ ರೀತಿ ಮಾಡ್ತಾ ಇದ್ದಾನೆ, ಬ್ಲೌಸ್ ಎಲ್ಲ ಎಳಿತಾ ಇದ್ದಾನೆ.
ವಿಡಿಯೋ ಮಾಡೋಕ್ಕೂ ಬಿಡ್ತಾ ಇರಲಿಲ್ಲ, ತುಂಬ ಒಂದು ತರಲೆ ಅಂತಲೇ ಹೇಳ್ಬೋದು. ಹಾಗೆ ಫೈನಲಾಗಿ ಈ ಸ್ಯಾರಿ ಕವರೆಲ್ಲ ಎಳ್ದು ಎಸ್ತಿದ್ದಾನೆ ನೋಡಿ. ಈ ಸ್ಯಾರಿ ತೊಗೊಂಡೋಗಿ ನೆಲಕ್ಕೆ ಎಸ್ತಾ ತುಂಬ ಬೇಜಾರಾಗುತ್ತೆ ಈ ರೀತಿ ಮಾಡ್ತಾನೆ. ಯಾಕಂದರೆ ನನ್ನ ಮಗಳಿದ್ರೆ ಆಲ್ಮೋಸ್ಟ್ ಅವಳು ನೋಡ್ಕೊತಾಳೆ ಅಂತಲೇ ಹೇಳ್ಬೋದು. ಈ ಸ್ಯಾರಿ ಬಂದು ತುಂಬ ಚೆನ್ನಾಗಿತ್ತು. ಪರ್ಪಲ್ ಕಲರ್ ಸ್ಯಾರಿ ಕಲೆಕ್ಷನ್ ಅಂತಲೇ ಹೇಳ್ಬೋದು. ತುಂಬ ಒಂದು ಅಟ್ರಾಕ್ಟಿವ್ ಕಲೆಕ್ಷನ್. ಅಲ್ಲಿದ್ದಂಥರ ಒಂದು ಕೆಲವೊಂದು ಮಹಿಳೆಯರು ತುಂಬ ಇಷ್ಟಪಟ್ಟು ತೊಗೊಂಡ್ರು, ಒಂದು 4-5 ಜನ ತೊಗೊಂಡ್ರು. ನನಗೂ ಇಷ್ಟ ಆಯಿತು. ಅವರು ಈ ರೀತಿಯ ಕಲೆಕ್ಷನ್ಸ್ನ ತೊಗೊತಿದ್ರಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಒಂದು ತೊಗೊಳೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇದ್ರ ಬೆಲೆ ಬಂದು 800 ರೂಪಾಯಿ ಇರ್ಬೋದು ಅಂದ್ಕೊತೀನಿ. ಯಾಕಂದರೆ ಸ್ಟಿಕ್ಕರ್ ಆಲ್ಮೋಸ್ಟ್ ಕಿತ್ತಾಕ್ಬಿಟ್ಟಿದ್ದಾರೆ. ನನ್ನ ಮಗನೇ ಇರಬೇಕು ಅಂದ್ಕೊತೀನಿ. ಕುಚ್ಚು ಮತ್ತು ಆಲ್ರೆಡಿ ಅವರೇ ಎಲ್ಲ ಸಹ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಸೊ ವರ್ಕ್ ಬಂದಿದೆ, ಎಷ್ಟು ಚೆನ್ನಾಗಿದೆ. ಪರ್ಪಲ್ ಕಲರ್ ಸ್ಯಾರಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ ನೀವು ಬೆಲೆ ಎಲ್ಲ ನೋಡಿದ್ದೀರಾ, ಸೀರೆ ಎಲ್ಲ ನೋಡಿದ್ದೀರಾ. ನಿಮ್ಮ ಹತ್ರ ಕಡಿಮೆ ದುಡ್ಡಿದ್ರೆ ತುಂಬ ಬೇಜಾರು ಮಾಡ್ಕೊಂಬೇಡ್ರಿ. ಮತ್ತು ಒಳ್ಳೆ ಪ್ರಾಡಕ್ಟ್ ಸಿಗಬೇಕು, ಒಳ್ಳೆ ಕಡಿಮೆ ಬೆಲೆಗೆ ತುಂಬ ಚೆನ್ನಾಗಿರೋ ಸಿಗಬೇಕು ಅಂದರೆ ಕಲ್ಲೂರಿಗೆ ದಯವಿಟ್ಟು ಹೋಗಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ಸೊ ವಾಟ್ಸಪ್ ಮೂಲಕ ಅಥವಾ ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿದ್ರೆ ಸೊ ನಿಮಗೆ ಯಾವ ಬೆಲೆಗೆ ಬೇಕಾದರೂ ಆ ರೀತಿಯ ಒಂದು ಸೀರೆಗಳನ್ನ ನಾನು ನಿಮಗೆ ಸೊ ನಿಮ್ಮ ಸ್ಥಳಕ್ಕೆ ತಲುಪಿಸ್ತೀನಿ ಅಂತಲೇ ಹೇಳ್ಬೋದು. ಸೊ ನಾವು ಇವು ಮಾರಾಟಗಾರರ ರೀತಿಯಲ್ಲಿ ನಿಮಗೆ ಸೀರೆನ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ. ಇಷ್ಟ ಆದರೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ್ಯಾವ ರೀತಿ ಸ್ಯಾರಿ ತೊಗೊಂಬಂದಿದ್ದೀನಿ, ಹಾಗೆ ಡೈಲಿ ವೇರ್ಗಾಗಿರ್ಬೋದು ಮತ್ತು ಸಿಂಪಲ್ ಫಂಕ್ಷನ್ಗೆಲ್ಲ ಆಗಿರ್ಬೋದು, ಯಾವ ರೀತಿಯ ಒಂದು ಸ್ಯಾರಿ ಕಲೆಕ್ಷನ್ ತಂದಿದ್ದೀನಿ ಅಂತ ನೀವು ನೋಡಿದ್ದೀರಾ ಅಂದ್ಕೊತೀನಿ. ನಿಮಗೆಲ್ಲ ಯಾವ ಸ್ಯಾರಿ ಇಷ್ಟ ಆಯಿತು ಅಂದ್ಬಿಟ್ಟು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸೊ ನನ್ನ ಒಂದು ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ.